ಬರ್ರಿ, ಈಗ ನಾ ಊಟ ಮಾಡತ್ತೀನಿ. ನಾನು ನಿಜವಾಗ್ಲೂ ಪ್ರಮಾಣ ಸಿರಿ ಮಾಡಿ ಹೇಳ್ತೀನಿ ರೀ, ಸಿರಿ ಮಾಡಿ ಹೇಳ್ತೀನಿ ರೀ. ಸಾರು ಮಾತ್ರ ನಾ ಇದಕ್ಕ ಗರಂ ಮಸಾಲ ಹಾಕಿನಿ. ಇದು ಭಾಳ ಮಾಡಿಲ್ರಿ, ಸುಮ್ಮ ಆ ರೊಟ್ಟಿ ಮಾಡಿದ್ದೀನಿ, ನಾಲ್ಕು ರೊಟ್ಟಿ ಉಣ್ಣಾಕದಾವು, ಎರಡು ರೊಟ್ಟಿ ಏನೈತಿ. ಫ್ರೆಂಡ್ಸ ನೋಡ್ರಿ, ಇವತ್ತ ಕೊಬ್ಬರಿ ಸಾರು ಮಾಡ್ತೀನಿ. ಹ್ಮ್ ಕಾಯಿಸ್ಲಾಕ್ತಿ ಇಲ್ಲಿಗೆ ಹೋಗೋದ್ರಾಗ ಸುಲ್ದಿಟ್ಟು ಹೋಗಲ್ಲಿ. Hello friends, hi, good morning. ಎಲ್ಲರೂ ಹೆಂಗದೀರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ಲಾಗ ಹ್ಞೂ ಸ್ಟಾರ್ಟ್ ಮಾಡಾಕತ್ತೀನಿ. ಹಾ, ಏನಪ್ಪಾಜಿ ಏನದು ಗಾಳಿ ಅಲ್ಲ? ಹಾ, ಹೆಂಗ ಟೈಮ್ ತಿರುಗಿ ಹತ್ತು ಗಂಟೆ ಆಗೈತ್ರಿ. ಒಂಥರ ಸಿಳ್ಳು ಗಾಡಿ ಜುಣು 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 ಅನ್ನಂಗ ಗಾಳಿ ಬಿಟ್ಟೈತಿ. ನಮ್ಮ ಶ್ರೀ ಇದ್ರಮ್ಮ ಹಾ ಅಂತನ. ಶ್ರೀ ಹೆಂಗ ಗಾಳಿ ಹೆಂಗ್ ಬಿಟ್ಟೈತಿ? ಹಾ, ಹೊರಗಿಂದೆಲ್ಲ ಕಸ ಹುಡುಗಿನ್ರಿ ನೋಡ್ರಿ. ಇಲ್ಲಿ ಮೊನ್ನೆ ಕೂಡ ಕಸ ಹುಡುಗದಾಗೈತಿ ಇವತ್ತ. ಇವ್ರಿಬ್ಬರದು ಊಟ ಆಯ್ತು. ನೀರ್ ಕಾಯಕ್ ಇಟ್ಟಿನ್ರಿ, ಒಂಚೂರು ಎಣ್ಣೆ ಕಾಸಿನಿ. ಏನಪ್ಪಾಜಿ ಚಸ್ಮಾ ಡಾಲೋ, ಚಸ್ಮಾ ಲೇಕೆ आओ, किधर है चश्मा? जा जा चश्मा लेके आओ, जाओ, हाँ लेके आओ, चश्मा लेके आओ, मैं तेरे को डालेगा बब्बू। हाँ जाओ लेके आओ, चश्मा लेके आओ, जाओ जाओ जाओ, चश्मा लेके आओ, दो, जा जा। किधर है ओंकार? टिचकाओ टिचकाओ, ये चुम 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 चुम, हे श्री तेरे को करेगा, चुम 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 चुम। हाय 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 फ्रेंड्स, गुड मॉर्निंग ಅನ್ನ, ಗುಡ್ ಮಾರ್ನಿಂಗ್. ಹ್ಮ್ ಹ್ಮ್ ಗುಡ್ ಮಾರ್ನಿಂಗ್. ಹಾಂ, ನಮಸ್ತೆ ಮಾಡಂಗೆ, ನಮಸ್ತೆ ರೀ ಅನ್ನಪ್ಪಾಜಿ. ಹಾಂ, ವೆರಿ ಗುಡ್. ಅವಾಗ ಚಿಂಟು ಟಿವಿ ಹಚ್ಚಿನ್ರಿ, ಆವಾಜ್ ಕಮ್ಮಿ ಮಾಡೀನಿ, ಅದ್ರದ್ದು ಕಡೆ ಭಾಳ ಲಕ್ಷ್ಯ ಕೊಡತ್ತನವ. ಏ ಓಮ್ ನಮಸ್ತೆ ಕರ, ಆಪ್ ನಮಸ್ತೆ ಕರೋ, नमस्ते कैसा करते हैं? नमस्ते दिखाओ दिखाओ, नमस्ते करने का बाबू। They they they. ಎಣ್ಣೆ ಕಾಸಿನ್ರಿ, ಬಿಸಿ ನೀರು ಇಟ್ಟಿನ ಅವ್ರಿಗೆ ಸ್ವಲ್ಪ ಶಾಂಪೂ ಹಚ್ಚಿ ತಲೆ ತೊಳೆದು ಆಮೇಲೆ ಎಣ್ಣೆ ಹಾಕಿ ಇದನ್ನ ಮಾಡಿದ್ರ ಅನ್ಕೊಂಡು ಸ್ವಲ್ಪ ಕಿವ್ಯಾಗನು ಹಾಕ್ತೀನಿ ರೀ ಎಣ್ಣೆ. ಫ್ರೆಂಡ್ಸ ನೋಡ್ರಿ, ಇವತ್ತ ಕೊಬ್ಬರಿ ಸಾರು ಮಾಡ್ತೀನಿ. ಹ್ಮ್ ಕಾಯಿಸ್ಲಾಕ್ತಿ ಇಲ್ಲಿಗೆ ಹೋಗೋದ್ರಾಗ ಸುಲ್ದಿಟ್ಟು ಹೋಗಲ್ಲಿ, ಹ್ಮ್ ಸುಲ್ದಿಟ್ಟು ಹೋಗಲಿಲ್ಲ ಇವರು. ಏ ಮೂರು ಗಜ್ಜಿನಾಗ ಸುಲಿತೀನಿ ನೋಡ್ರಿ, ಒಂದ್ ಗಜ್ಜ ಆಗೈತಾ ಈಗ? ಕಮ್ ಅಲ್ಲೇ ನಿಂದ್ರು, ಬಂದ್ರೆ ಗಜ್ಜ ಹಾಕ್ತೀನಿ ನೋಡು. ಅರೆ ನಿಂತಾಕ್ ನಿಂದ್ರು ಹೋಗ, ಅರೆ ನಿಂತಾಕ್ ನಿಂದ್ರು. ಆ ಭಾಳ ದಿನ ಆದ್ಮೇಲೆ ಕೊಬ್ಬರಿ ಸಾರು ಮಾಡತ್ತೀನಿ ರೀ. ಕಾಯಿಪಲ್ಯ ತುಟ್ಟಿ ಆಗಿದ್ದಕ್ಕ ನಿಮ್ಮ ಅಣ್ಣ ಏನ್ ಹೇಳ್ಯಾನ, ಒಟ್ಟ ವಾರದಾಗ ಎರಡು ಸಲ ಕೊಬ್ಬರಿ ಸಾರು ಮಾಡ್ಬಿಡು. ಕೊಬ್ಬರಿ ಸಾರು ಮಾಡಿದ್ರೆ ಪಲ್ಯ ಅವಶ್ಯಕತೆ ಇಲ್ಲ.
ನಾ ಮಾಡಿಲ್ಲ, ಮಾಡಿನ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಕೊಬ್ಬರಿ ಸಾರು ಮಾಡಿದ್ರೆ ಪಲ್ಯ ಅವಶ್ಯಕತೆ ಇಲ್ಲ. ರೊಟ್ಟ್ಯಾಗ ಒಂದೆರಡು ಮ್ಯಾಗ ತತ್ತಿ ಹಾಕಿ ಇಪ್ಪತ್ತು ರೂಪಾಯಿ ಕೊಟ್ರೆ ಮೂರು ತತ್ತಿ ಬರ್ತಾವೆ. ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಪಾವು ಕಿಲೋ ಕಾಯಿಪಲ್ಯ ಐತಿ. ಪಾವು ಕಿಲೋ ಕಾಯಿಪಲ್ಯ ಇಲ್ಲೇ ಆಗಲ್ಲ. ಹ್ಮ್ ನನ್ನ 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 ನಡ್ಬಾರ್ಕ ಇವ್ರದೊಂದು ಲಗು ಲಗು ಸುಲ್ಯಾಕ ಬರಲ್ಲ ಇದೊಂದು.
ಶಿವ್ झालंय, शिव झालंय, श्री करलाय, ये इकडे येते या. शी करलाय,
ಹ್ಮ್ ಹ್ಮ್ ಹ್ಮ್
ये बाळा इकडे ये.
ಇವತ್ತು ದೀಪಂದ ಆನಿವರ್ಸರಿ ಇವತ್ತು.
ಹ್ಮ್ ಎಷ್ಟನೇ ವರ್ಷದ್ದು?
ಹ್ಮ್ ಹನ್ನೊಂದು. ನಾ ನಾಡ್ದು ನಮ್ಮ ಸ್ಟೇಟಸ್ ಅಂದು ಆಕಿ ಒಂದು ಸ್ಟೇಟಸ್ ಈಗ ಗಟ್ಟಿ ಮಾಡ್ತಾರ. ಗಟ್ಟಿ ಮಾಡಿ ಗಟ್ಟಿ ಮಾಡಿ ಅಂದ್ರೆ ಹಂಗ ಹದಿನೈದು ದಿನ ಮದ್ವೆ ಮಾಡ್ಯಾರ ಆಕಿ ನೋಡಿ ಹೋಗಿಂದ. ಅವಾಗ ಫೋಟೋ ತಕೊಂಡಾರ ಇಬ್ರು ಕುಡ್ಕೊಂಡು. ಮೆಚೋಡಾಗಿ ಮೂರು ತಿಂಗಳು ಆಗಿತ್ತು ಆಕಿನ ಮದ್ವೆ. ಅವಾಗ ಭಾಳ ಚಲೋ. ಅಯ್ಯೋ ದೇವಾ,
ಗಟ್ಟಿ ಐತಾ?
ಇದು ಲಾಸ್ಟ್ ಬರೋದೇ ಇಲ್ಲ ನಮ್ ಸುಲ್ಯಾಕ. ಸುಳ್ಳ ನೋಡ್ರಿ, ಏನು ಹಿಂದ ಮುಂದ ಏನೋ ಇರ್ಲಾರ್ದಂಗ ಸುಲಿದ್ನಿ. ನಂಗೆ ಸುಲ್ಯಾಕ ಬರ್ಲ ಇದ್ರಾಗ ಚಂದಾಗ. ಇದು ದೇವ್ರಿಗೆ ಅರ್ಪಿಸ್ತೀನಿ ಸಾರು ಮಾಡಕ. ಕಾಣ್ತಾಳ
ಓಮಾ.
ಇದ್ರ ಕತ್ತಿ ಮುಗಿಸಿ ಇವತ್ತು ಕೊಬ್ಬರಿ ಮಾಡಿ ಸಾರು ಮಾಡ್ತೀನಿ. ಬಾಯ್. ಹಾಯ್ ರೀ ಫ್ರೆಂಡ್ಸ, ಬರ್ರಿ ಇವತ್ತು ಲಾಗ ಮತ್ತು ನಾನು ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತ ಸ್ಪೆಷಲ್ ಕೊಬ್ಬರಿ ಸಾರು ಅಂತ ಹೇಳಿದ್ದೆ. ಈಗ ಮಧ್ಯಾಹ್ನ ಆಗೈತ್ರಿ, ಈಗ ಒಮ್ಮೊಂದು ಊಟ ಆಗೈತಿ, ಶ್ರೀಧರ ಊಟ ಆಗೈತಿ, ನಂದಿಲ್ಲ ಫ್ರೆಂಡ್ಸ. ಅವರು ಮುಕ್ಕೊಳ್ಳೋಷ್ಟೊತ್ತಿಗೆ ಮಿಕ್ಸಿಗೆ ಹಾಕ್ಬೇಕು ಅನ್ಕೊಂಡಿದ್ದಿ, ಮತ್ತು ಇನ್ನೂ ಒಂಚೂರು ಆಟ ಆಡಕತ್ತಾರ. ಎರಡೂವರೆ ಮೂರು ಗಂಟೆ ಸುಮಾರು ಮಕ್ಕೋತನ, ಇನ್ನೂ ಟೈಮ್ ಆಗಿಲ್ರಿ. ಹಾಗಾಗಿ ಸಾರೊಂದು ಒಗ್ಗರಣೆ ಕೊಟ್ಟು ಕುದಿಯಾಕಿಟ್ಟು ಅವ ಮಕ್ಕೋಸಿದ್ನಂದ್ರ ನನ್ಗೆ ಉಣ್ಣಕ್ಕೆ ಸಾರನು ಆಗುತ್ತೆ, ನಿಶ್ಚಿಂತನೂ ಆಗುತ್ತೆ. ಅವ್ರು ಮಕ್ಕೊಂಡಾಗ ಎದ್ದು ಮತ್ತೆ ಮಾಡೋದು ಅದೆಲ್ಲ ಗನ ಇದು ಗಿಜಿ ಬಿಜಿ ಗಿಜಿ ಬಿಜಿ ಅನ್ನಂಗಾಗುತ್ತೆ ನನಗೆ. ಇಬ್ಬರನ್ನೂ ಹೊರಗೆ ಬಿಟ್ಟಿನ್ರಿ, ಒಂದು ಸ್ವಲ್ಪ ಭಯ ಐತಿ ಹೊರಗೆ ಬಿಟ್ಟಿನ ಅಂತೇಳಿ. ಯಾಕಪ್ಪ ಅಂತಂದ್ರ ಒಳಗಡೆ ಇದ್ರ ಏನು ಅಷ್ಟು ಅನ್ಸಂಗಿಲ್ಲ, ಓಂಕಾರ ಹೊರಗಡೆ ಬಿಟ್ಟಿನಂದ್ರೆ ಏನಾರ ಬಾಯಾಗ ಇಟ್ಕೋತಾನ. ಹಂಗಾಗಿ ಹೆದರ್ಕಿ ಮತ್ತೇನಿಲ್ಲ. ಮತ್ತು ಶ್ರೀ ಹೇಳಿನ್ರಿ, ಓಮ್ ಏನಾರ ಬಾಯಾಗ ಇಟ್ಕೋತಾನ ನೋಡ್ದಿರ ಅಂತೇಳಿ. ಅದೊಂದ್ ಚಲೋ ಐತ್ರಿ ನಮ್ಮ ಶ್ರೀದು, ಹೇಳ್ತಾನ್ರಿ ಹಂಗೇನ್ರ ಅವ ಬಾಯಾಗ ಇಟ್ಕೊಂಡ ಅಂತಂದ್ರ ಅಮ್ಮಿ ತಮ್ಮ ಬಾಯಾಗ ಇಟ್ಕೊಂಡನ ಅಂತೇಳಿ ಬಂದು ಹೇಳ್ತಾನ. ನಾ ಹೋಗಿ ಮತ್ತ ತೆಗಿತೀನಂತ. ನುಂಗಂಗಿಲ್ರಿ, ಹೇಳಕ್ ಬರಲ್ಲ ಮಕ್ಳದ್ ಹಿಂಗೆ ಅಂತೇಳಿ. ಪಟ್ಟಂತ ಬಾಯಾಗ ಹಾಕಿದ್ರು ಹಾಕ್ಬೋದು, ಅದು ಒಂದು ಹೆದ್ರಿಕೆ ರೀ, ಮತ್ತೇನಿಲ್ಲ.
ಆ ಉಳ್ಳಾಗಡ್ಡಿ ಏನಕ್ಕೆ ಹಾಕದವ್ರಿಪ್ಪ, ಹೊಸ ಉಳ್ಳಾಗಡ್ಡಿ ತೊಗೊಂಬಂದಿನಿ ಹೋಗಿ ಇವತ್ತು. ಒಂದು ಹತ್ತು ರೂಪಾಯ್ದು ಮೆಣಸಿನ್ಕಾಯಿ ತೊಗೊಂಬಂದೀನಿ ರೀ, ಹತ್ತು ರೂಪಾಯ್ದು ಧನಿಯಾ, ಇದು ಕೊತ್ತಂಬರಿ ತಂದೀನಿ, ಪಾವು ಕಿಲೋ ಬೆಂಡೆಕಾಯಿ ತಂದೀನಿ. ಮತ್ತೇನೈತಿ ಅರ್ಧ ಕಿಲೋ ಉಳ್ಳಾಗಡ್ಡಿ, ಅರ್ಧ ಕಿಲೋ ಬಟಾಟೆ ತಂದೀನಿ ನೋಡ್ರಿ. ಇವತ್ತು ಯಾವ ವಾರ? ಇವತ್ತು ಗುರುವಾರ, ಶುಕ್ರವಾರ ತನಕ ಈಗ ನಡೆಸ್ತೀನಿ ರೀ ಅದ್ರೊಳಗೆ, ಸೋಮವಾರ ತನಕ ನಡೆಸ್ತೀನಿ ರೀ ಅದ್ರೊಳಗೆ. ಅವ್ವ ಯವ್ವ ಶ್ರೀ ಏನ ಬೆಳ್ಸನ್ ಕಾಣತ್ರಿ, ಆಕಿಗೆ ನೀನು ಹೊಡಿತೀನಿ ಅನ್ನಕತ್ತಾಳ. ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ತಡ್ರಿ. ಕೇವ ಸೈಕಲ್ ಕೇಳುವೆ ಅಂತ ನಮ್ಮ ಶ್ರೀಯಲ್ಲಿ. ए नेहा, और ऊपर मत रख अभी, बाद में रखेगा। नहीं नहीं अभी मत रखो, क्यों वापस गिराएगा ना। ओमकार को भी बाहर छोड़ा मैंने, ऊपर गिपर गिरेगा नहीं तो। हाँ वो काम के तो अच्छे है। देख ಇಲ್ಲಿ ನೋಡ್ರಿ, ಎಲ್ಲ ಕೊಬ್ಬರಿ ಹಾಲು ಮಿಕ್ಸಿಗೆ ಹಾಕಿ ಇಪ್ಪಿ ಹಿಂಡಿ ತೆಗ್ದೀನಿ ಇದನ್ನಷ್ಟು. ಹಿಂಗೆ ಕಾಣತ್ ನೋಡ್ರಿ ಇಪ್ಪಿ ಎಲ್ಲ. ಇಷ್ಟು ಇಪ್ಪಿ ಒಂದು ಕಾಯಿ ಪೂರ ಹಾಕೊಂಡಿನ್ರಿ. ನಮ್ಮ ಮನೆಯವ್ರು ಏನು ಹೇಳತ್ತಾರಿ, ಸರು ಕಾಯಿಪಲ್ಯ ಇಷ್ಟು ತುಟ್ಟಿ ಆಗೈತ್ಲ, ಸುಮ್ಮ ವಾರದಾಗ ಎರಡು ಮೂರು ಸಲ ಕೊಬ್ಬರಿ ಸಾರು ಮಾಡು, ಅದ್ರಾಗ ಒಂದು ಎರಡು ಮೂರು ತತ್ತಿ ಹಾಕೊಂಡ್ರ ಪರವಾಗಿಲ್ಲ ನಡಿತೈತೆ ಅಂತೇಳಿ ಕೊಬ್ಬರಿ ಹಾಕೊಂಡೆ ರೀ. ಇಷ್ಟು ಹಾಲು ಬಂದೈತೆ ನೋಡ್ರಿ. ಇಷ್ಟು ಸಾರಿ ಒಂಚೂರು ನೀರು ಹಾಕ್ಲಾರ್ದಂಗೆ ಸಾರು ಮಾಡ್ತೀನಿ, ಒಂದು ಸ್ವಲ್ಪ ರಚಿತ ಕೊಡ್ತೀನಿ ಅಂತ. ಏ ಓಂ ಕಿದಾರೆ ಓಂ ಶ್ರೀ ತಮ್ಮ ಎಲ್ಲಿದಾನ? ಎಲ್ಲಿ ತಮ್ಮ ಬಾಯಿಗೆ ಏನು ಇಟ್ಕೊಂಡಿಲ್ಲ? ಹ್ಞೂ ಬಾಯಿಗೆ ಇಟ್ಕೊಂಡ್ರೆ ನನಗೆ ಹೇಳ ಬಂದ. ಅಲ್ಲ ಪೇಸ್ಟ್ ಹಾಕ್ಬೇಕ್ರಿ ಇದಕ್ಕ. ಬೆಳ್ಳುಳ್ಳಿನೂ ಸಿಕ್ಕಾಪಟ್ಟೆ ತುಟ್ಟಿ ಆಗ್ಯಾವ್ರಿ ಅಪ್ಪ. ಬಾ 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 ಹಿಂಗತ್ತೆ ಸಿಟ್ಟಾಗ ಕೊಂಡು ತಿನ್ನೋರಿದ್ರ ಭಾಳ ಕಠಿಣ ರೀ. ಮೊನ್ನೆ ಅವ್ರಿಗೆ ಹೇಳಿದ್ನಿ ಊರಾಗಿದ್ದಾಗ, ಮತ್ತು ಅಲ್ಲಿ ನಮ್ಮ ಮನೆ ಮಗ್ಳು ಬೆಳ್ಳುಳ್ಳಿ ಅಂಗಡಿನೇ ಐತಿ, ಎಷ್ಟರ ತುಟ್ಟಿ ಇರ್ಲಕ್ಕ ನನಗೆ ಒಂದು ಕೆ ಜಿದು ನಾ ಫೋನ್ಪೇ ಮಾಡಿಸ್ತೀನಂತ ಮಮ್ಮಿ, ನಂಗೆ ತಗೋ ಇಡು ಅಂತೇಳಿ. ಹ್ಞೂ ಅಂತೆ ಮಮ್ಮಿ ಅನ್ಕೊಂಡಾಳ. ಮತ್ತೇನಕ್ಕಿ ಹಂಗೇನು ಭೀ ಏನು ದೂರ ಇಲ್ಲ, ಹಿಂದಗಡೆ ಒಮ್ಮೆ ಪ್ಯಾಕ್ ಮಾಡೋ ಮುಂದಾಗ ತೊಗೊಂಡ್ರ ಆತ್ ಬಿಡು ಅಂತೇಳಿ ಅನ್ಕೊಂಡಾಳಂತ ಅವ್ರದ್ದು. ಓಪ ಹ್ಞೂ ಅವ್ರ ಮದುವೆ ಇತ್ತ, ಮದುವೆ ಇದ್ದ ಸಂಬಂಧ ಅವ್ರು ಅಂಗಡಿ ಬಂದ್ ಮಾಡ್ಕೊಂಡು ಊರಿಗೆ ಹೋಗ್ಬಿಟ್ಟಾರಂತ. ಮತ್ತು ನಮ್ಮ ಮಮ್ಮಿ ಒಳ್ಳೆ ಬೆಳ್ಳುಳ್ಳಿ ಎಲ್ಲಿ ಸಿಗ್ಬೇಕ್ರಿ? ಬಜಾರ್ಗೆ ಹೋಗೇ ಸಿಗ್ಬೇಕ್ರಿ. ಮಧ್ಯಾಹ್ನ ತನಕ ನೋಡ್ಯಾಳ, ಆಮೇಲೆ ಅವ್ರು ಹೋಗ್ಬಿಟ್ಟಾರ. ಅದು ಏನ ಮಾಡಕ್ಕಂತೇಳಿ ಎಲ್ಲರೂ ಅಂಗಡಿ ಬಂದ್ ಮಾಡ್ಕೊಂಡ್ ಕೇಸಿ ಒಳ್ಳೆ ನಮ್ಮ ಮಮ್ಮಿ ತ ತರ್ಬೇಕಂದ್ರ ಊರಾಗ ಹೋಗ್ಬೇಕ್ರಿ ಬಜಾರ್ಕ. ಎಲ್ಲಿಂದ ಎಲ್ಲಿಗ್ರಿ ಮೂರು ಕಿಲೋಮೀಟ್ರ್ ನೋಡ್ರಿ ನಮ್ಮ ಬಜಾರ್ ಎಷ್ಟು ದೂರ ಐತೆ ಅಂತೇಳಿ. ಅಷ್ಟು ದೂರ ಎಲ್ಲಿ ನಡ್ಕೋತಕ್ಕಿ ಬ್ಯಾಡ ಬಿಡವ್ವ ಅಂತೇಳಿ ಅಂದ್ನಿ. ಮುದ್ದೆ ಒಳದಾಗ ನೋಡ್ತೀನಿ ಸರು, ಟೈಮ್ ಸಿಕ್ಕು ತೊಗೊಂಬರ್ತೀನಿ ಅಂತೇಳಿ. ಮುದ್ದೆ ಬಳಕ ಬಂದಿಂದ ಮಮ್ಮಿಗೆ ಟೈಮ್ ಸಾತಿಲ್ರಿ, ಅಂದ್ರೆ ಬಸ್ ಅಷ್ಟೊತ್ತಿಗೆಲ್ಲ ರೆಡಿ ಇತ್ತಲ್ಲ, ಹಂಗಾಗಿ ಇಲ್ಲವ ನಮ್ಗೆ ತಗೊಳ್ಳೋದು ಆಲಿಲ್ಲ ಈ ಸಲ ಅಂತೇಳಿ ನಾನೇ ಮತ್ತೆ ಮುಂದಿನ ತಿಂಗಳು ಬರ್ತೀವಿ, ಇಲ್ಲೇ ಒಂದು ಪಟ್ಲು ತಗೋತೀವಿ ಬಿಡ ಕಡೆ ಅಂತೇಳಿ ಬಿಟ್ಟೆ ನೋಡ್ರಿ. ಅಲ್ಲ ಪೇಸ್ಟ್ ಹಾಕೊಂಡೆ ರೀ. ಇದನ್ನ ತರ್ಸಾಕತ್ತೀನ್ರಿ, ಮೊದಲ್ ಮನ್ಯಾಗ ಮಾಡ್ತಿದ್ನಿ, ಈಗ ಮನ್ಯಾಗ ಮಾಡೋದು ಆಗಂಗಿಲ್ರಿ. ಅಷ್ಟು ತುಟ್ಟಿ ಅದಾವ, ಏನ್ ತಂದ್ ಮಾಡ್ಬೇಕ್ರಿ. ಸುಮ್ಮ ಒಂದ್ ಐವತ್ತು ರೂಪಾಯಿ ತಂದೆ ಅಂದ್ರೆ ಎಷ್ಟೊಂದ್ ದಿನ ಆಗುತ್ತಾ, ಅದನ್ನ ತಂದ್ ಮಾಡಾಕತ್ತೀನಿ ನೋಡ್ರಿ. ಕೇರಿ ಎಲ್ಲ ಸಾರು ಮಾಡಿ ನಿಮ್ಗೆ ಮತ್ತೆ ಸಿಗ್ತೀನಿ. ಇಲ್ಲಿ ಬಿಡೋ ಭಾಳ ಲೆಂತಿ ಆಗತ್ತ. ಫ್ರೆಂಡ್ಸ್ ಈಗ ನೋಡ್ರಿ ನಾವು ಹೊರಗಡೆ ಹೊಂಟಿವಿ. ಆ, ನಮ್ಮ ರಚಿತಾ ನಿನ್ನೆ ಸಂಜಿಕಾಯಿ ಬೆಳಗ್ಗೆ ಎರಡು ಟೈಮ್ ನಮ್ಮ ಮನ್ಯಾಗ ಚಾ ಊಟ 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 ಹಂಗಾಗಿ ಸಿ ಫೋನ್ ಹಚ್ಚಿ ಸಿಟ್ ಮಾಡ್ಕೊಂಡ್ ನೋಡ್ರಿ. ಇಲ್ಲೆಲ್ಲ ನಂದೆಲ್ಲ ರೆಡಿ ಆಗೈತಿ, ನಾ ಚಾ ಕುಡ್ದು ಹೊರಗೆ ಬರ್ತೀನಿ, ನೀನು ಹೊರಗೆ ಬಂದ್ರೆ ಕೇಳವಳು. ಆ ಇಲ್ಲ ಸರ್ ನಮ್ಮ ಮನ್ಯಾಗ ಚಾ ಕುಡಕತ್ತಿ ಬಾ ಬಾ ಅಂತೇಳಿ ಫೋನ್ ಹಚ್ಚಿ ಫೋನ್ ಹಚ್ಚಿ ಕರ್ಯಾಕತ್ತ. ಅದಕ್ಕೆ ಮುಯ್ಯ ಮುಟ್ಟಿಸ್ತೇನವ ನಮ್ಮ ಮನ್ಯಾಗ ಕುಡ್ದ್ರ ನೀನು, ಆ, ಇದು ನಾ ಬಂದ್ ಅಲ್ಲಿ ಕುಡಿಬೇಕಂತೇಳಿ ಕಾಮಿಡಿ ಮಾಡಾಕತ್ತಿದ್ದಿ. ಇಲ್ಲ ಬಾ ಬಾ ಅಂತ ಕರದ್ಲಕ್ಕಿ. ಹೋಗ್ಬೇಕ್ರಿ ಸದ್ದ ಅವ್ರ ಮನೆಗೆ. ನಮ್ ಶ್ರೀ ರೆಡಿ ಆಗ್ಯಾನ ನೋಡ್ರಿ. ಎದ್ ನಿಂದ್ರಿ, ಎದ್ ನಿಂದ್ರಿ. ಹ್ಮ್ ಹ್ಮ್ ಹಾಯ್ ಮಾಡು, ಪಟ್ ಅಂತ ಹಾಯ್ ಮಾಡು, ಚಂದಾಗಿ ನಿಂದ್ರಿ. ಹಾಯ್ ಮಾಡು, ಹಾಯ್ ಮಾಡು. ಏ ಮುಟ್ಟು ಊಟ ಒಮ್ಮ ಊಟ ಊಟ ಜಲ್ದಿ ಊಟ. ಆ ಊಟ. ನಮ್ಮ ಓಂಕಾರ ನೋಡ್ರಿ, ಸುಮ್ಮ ಮುಂದೆ ಹಂಗೆ ಇಟ್ರೆ ಬರಲ್ಲ ಅಂತೇಳಿ ಹಾಕಿನಿ, ಬಾಳ ಚಂದ ಕಾಣತೈತಿ ಓಮಗ. ಓಮ ಊಟ ಊಟ ಜಲ್ದಿ ಊಟ ಊಟ ಊಟ. ಸರಿ ಏ ಗುಂಡು ಫೋಟೋ ತಗೊಳಂಬ್ರ, ಒಂದ್ ಫೋಟೋ ತಗೊಳಂಬ್ರ. ಹ್ಮ್ ಬರ್ರಿ ಫ್ರೆಂಡ್ಸ್, ಅವ್ರ ಮನೆಗೆ ಹೋಗಿ ಹಂಗೆ ಒಂಚೂರು ಒಂದ್ ಅರ್ಧ ತಾಸು ಅಲ್ಲೇ ಟೈಮ್ ಕಳೆದು ಮತ್ತೆ ಏಳು ಗಂಟೆ ಆತಂದ್ರ ಬಂದು ಮನೆಗೆ ಸೇರೋಣಂತ. ಬಾಯ್. ಹಾಯ್ ಫ್ರೆಂಡ್ಸ, ಈಗ ನೋಡ್ರಿ ಸುಮ್ಮ ಸರಿ ಅಪ್ಪ ಹಿಂದಕ್ಕೆ ಸರಿ ಕೈ ಸುಡುತ್ ನೋಡು. ರೊಟ್ಟಿ ಮಾಡಾತ್ತೀನಿ ರೀ. ಈ ಸದ್ ಹಾಕಾಕತ್ತಿದ್ದು ಲಾಸ್ಟ್ನೇ ರೊಟ್ಟಿ ರೀ ಇದು. ಭಾಳ ಮಾಡಿಲ್ರಿ, ಸುಮ್ಮ ಆ ರೊಟ್ಟಿ ಮಾಡಿದ್ದೀನಿ, ನಾಲ್ಕು ರೊಟ್ಟಿ ಉಣ್ಣಾಕದವು, ಎರಡು ರೊಟ್ಟಿ ಏನೈತಿ ಇವ್ರಿಬ್ರಿಗೆ ಇಲ್ಲೇ ಮಾಡ್ಕೋತಾನೆ ನೆನೆ ಇಟ್ಟಿನಿ ನೋಡ್ರಿ. ಶ್ರೀ ಚಲ್ತಿ ನೀನು. ಇದನ್ನಿಂದಲೇ ಹಿಂಡಿ ಹಾಕ್ಬಿಟ್ರ ಇದಾಗಲ್ರಿ, ಇರ್ಲಿಕ್ಕ ವಾಸನೆ ಬಂದಂಗ ಆಗತ್ತ. ಏ ಅಪ್ಪು ಗಜ್ಜಾಗ್ತೀನಿ ಶ್ರೀ, ನೀನು ನೋಡಿ ಗ್ಯಾರಂಟಿ. ಅಷ್ಟು ಹಾಕಿದ್ರ ಒಣಗಿ ಬಿಡ್ತ್ರಿ ಅದು. ಶ್ರೀ ಬಿಡು, ನಿಂಗೆ ಯಾರು ಮಸ್ತಿ ಮಾಡದಾರ ಬಿಡು. ಸರಿ ಹಿಂದಕ್ಕೆ ಸರಿ, ಸರಿ ಹಿಂದಕ್ಕೆ ಸರಿ ಪಟ್ಟಂತ. ಹ್ಮ್ ಸಕ್ಕರೆ ನಾ ಕೊಡ್ತೀನಿ ಸರಿ, ತಡಿ, ಇದಕ್ಕೆ ತೆಗೆದ್ಕೊಂಡು ತಕೊಂಡ್ ಕೊಡ್ತೀನಿ ತಡಿ, ಇದಕ್ಕೆ ತಕೊಂಡ್ ಕೊಡ್ತೀನಿ ತಡಿ.
ಕೈಲೇನೆ ಒತ್ತಿದ್ರಿ, ನಾವೇನು ಅರಿಬಿ ಅದೇನೋ ತಗೊಳಲ್ಲ. ತೊಳೆಗದ್ದದ ಭಾಳತನ ಬಿಟ್ನಿ, ಹಾಗಾಗಿ ಜಾಸ್ತಿ ಉಬ್ಬಕ್ಕೆ ನೋಡಲ್ರಿ. ಈಗ ಗ್ಯಾಸ್ ಬಂದ್ ಮಾಡಿದೆ ಸಾಕ್ರಿ. ಇಲ್ಲಿ ಇಷ್ಟು ಉಣ್ಣಕ್ಕಾಗ್ಯಾವು. ಇವ್ರಿಗೆ ಹಾಕಿಟ್ಟೀನಿ. ಇನ್ನೊಂದು ಸ್ವಲ್ಪ ಹಾಲಾಕಿ ಕಾಸ್ತೀನಿ ರೀ. ಅಂದ್ರೆ ಅದು ಕಲಿಸ್ತೀವಲ್ಲ ರೊಟ್ಟಿ ಎಲ್ಲ ಕಲಸಿಂದ ಮತ್ತು ಅದೇನಾರ ಹಾ ಗಟ್ಟಿ ಆದಂಗೆ ಅನಿಸ್ತು. ಬಿಸಿ ಇದ್ದಾಗ ಅಳಕಿರುತ್ತೆ ರೀ, ಆರಿದ ಗುಟನೆ ಒಂದು ಸ್ವಲ್ಪ ಗಟ್ಟಿ ಆದಂಗೆ ಆಗುತ್ತೆ. ಮತ್ತೊಂದು ಸ್ವಲ್ಪ ಹಾಲು ಕಾಸಿ ಎಕ್ಸ್ಟ್ರಾ ಇಟ್ಕೊಂಡಿದ್ನಂದ್ರೆ ಮತ್ತು ಸ್ವಲ್ಪ ಅಳಕ್ಕೆ ನಮ್ನಿ ಮಾಡ್ಕೊಳಕ್ಕೆ ಬರುತ್ತೆ. ಹಾಯ್ ಫ್ರೆಂಡ್ಸ, ಬರ್ರಿ. ನಾನೀಗ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಈಗಾಗಲೇ ನಮ್ಮ ಮನೆಯವ್ರು ಊಟ ಮಾಡ್ಯಾರ. ಸ್ವಲ್ಪ ಜಗಳ ಮಾಡಿದೀವಿ ಇವತ್ತ, ಹಾಗಾಗಿ ತಾವು ಸ್ವತಃ ತಗೊಂಡು ಊಟ ಮಾಡಿದ್ರು ಅವರು. ನನಗೇನು ಹಾಕ್ಕೊಡೋನು ಅನ್ಲಿಲ್ಲ, ಏನೂ ಅನ್ಲಿಲ್ಲ. ಇಷ್ಟು ಸೂಪರಾಗಿ ಸಾರು ಆಗೈತ್ರಿ, ಭಾರಿ ಟೇಸ್ಟ್ ಆಗೈತಿ. ಎಷ್ಟೋ ದಿನದ ಮ್ಯಾಗ ಮಾಡೀನಿ ಇವತ್ತ. ಈ ಥರ ಜಗಳ ಮಾಡಿ ಅವ್ರ ಪಾಡಿಗೆ ಅವ್ರು ಉಣ್ತಾರಂತ ಅನ್ಕೊಂಡೇ ಇದ್ದಿಲ್ಲ. ನಾನೇನೈತಿ ಊಟ ಮಾಡ್ಲಾರ್ದನೆ ಕುಂತಿದ್ನಿ. ಹಾಗಾಗಿ ಈಗ ಅವರೇ ಒಂದು ತತ್ತಿ ಹಾಕ್ಯಾರಿ. ತತ್ತಿ ಹಾಕಿಸ್ ಕೊಟ್ಟಾರ. ಅಕ್ರಿಕಿ ಮೆಂತ್ಯ ಪಲ್ಯ ತೊಗೊಂಡಿನಿ. ನನ್ಗೆ ಊಟ ಸುಮ್ಮ ಮಾಡಲ್ಲ ಅಂದ್ಬಿಟ್ಟಿದ್ನಿ ಖರೆ, ಸಾರು ನಂಗೆ ಟೇಸ್ಟ್ ಇಲ್ಲ, ನಾವು ಉಣ್ಲೇಬೇಕಿತ್ತು. ಅಷ್ಟು ನನಗೆ ಹೊಟ್ಟೆ ಹಸಿವಾಗಿತ್ತು. ಮುಕ್ಕೋತೀನ ಇಲ್ಲ ಈಗ ಉಣ್ಣಲ್ಲ, ನಾನು ನಾಳೆ ಉಣ್ತೀನಿ ನಾಳೆ ಅಂತ ಹೇಳಿದ್ನಿ. ಮತ್ತೆ ಎದ್ದು ತತ್ತಿ ಅದು ಹಾಕಿ ಕೊಟ್ಟಾರ, ಊಟ ಮಾಡ್ತೀನಿ ರೀ. ಮಸ್ತ್ ಇಷ್ಟು ಟೇಸ್ಟ್ ಸಾರು ಆಗೈತ್ರಿ ಖರೇನೆ. ನಿಮಗೆ ನೋಡಕ್ಕೆ ಹೆಂಗೆ ಕಾಣತ್ತೈತ್ಲ, ಊಟ ಮಾಡೋಕ್ಕೂ ಅಷ್ಟೇ ರುಚಿ ಆಗೈತ್ರಿ. ಈ ಕಡೆ ಬರ್ರಿ ಇಲ್ಲಿ. ಆ ದೇವ್ರ ತಿಕ್ಕಿನ್ರಿ. ಎಲ್ಲಾ ದೀಪ ಅದೆಲ್ಲ ಶಾಂತ ಆಗಿಂದ, ಅಂದ್ರ ಸಂಜೆ ಮುಂದೆ ದೀಪ ಹಚ್ಚಿರ್ನಲ್ಲ ಆದ್ಮೇಲೆ ಹಳಿ ಹುಣ್ಸೆಹಣ್ಣು ಇತ್ತು. ರಚಿತಾ ಕೊಟ್ಟಿದ್ಲು ನನಗ. ಅಂದ್ರ ನಾನು ಪೀತಾಂಬ್ರ ತರ್ಬೇಕ್ಲೆ, ತಗೋ ತಗೊಂಬಂದಿಲ್ಲ ಅಂತ ಹೇಳಿದ್ನಿ ತಿಕ್ಕಕ್ಕ. ಹುಣ್ಸೆಹಣ್ಣ ತಡಿ, ಹಳಿ ಹುಣ್ಸೆಹಣ್ಣು ಕೊಡ್ತೀನಲ್ಲ. ಮುಂಚೆನ ನಾನೆಲ್ಲ ತಾಮ್ರ ಕೊಡೋದೆಲ್ಲ ಹಳಿ ಹುಣ್ಸೆಹಣ್ಣೆಲ್ಲ ತಿಕ್ತಿದ್ದೆ ರೀ ನಮ್ಮ ಮಮ್ಮಿ. ಹಂಗಾಗಿ ತಿಕ್ ತಿಕ್ ಎಲ್ಲ ಇದು ಹೋಗಿಸ್ತಾಳ ಅಂತೇಳಿ ಮ್ಯಾಗ ತೆಗೆದಿಟ್ಟಿದ್ಲು. ತಾಮ್ರ ಕೊಡೋಣ ಎಷ್ಟು ಚಂದ ತಳ ತಳಗ್ಯಾವ ನೋಡ್ರಿ. ಹುಣ್ಸೆ ಹಣ್ಣು ಉಪ್ಪು ಹಚ್ಚಿ ತಿಕ್ಕಿದ್ರ. ಮತ್ತು ಬತ್ತಿ ಮಾಡಿ ಅದ್ರೊಳಗೆ ಎಣ್ಣೆನೂ ಹಾಕಿ ನಾನು ನಾಳೇನು ಸುಮ್ಮ ಕುಂಕುಮ ಅದೇನು ಹಚ್ಚಿಲ್ರಿ. ಆದ್ರ ಅದಷ್ಟು ಹಚ್ಚಿದ್ನಂದ್ರ ದೇವ್ರದ್ದು ಪೂಜೆ ನಾಳೆ ಶುಕ್ರವಾರ ಜಲ್ದಿ ಮುಗಿತೈತಿ. ತಿಕ್ಕದಾಗಂಗಿಲ್ರಿ. ಅವಾಗ ಪ್ರತಿ ಶುಕ್ರವಾರ ಸೋಮವಾರ ತಿಕ್ಕಿ ಪೂಜೆ ಮಾಡ್ತಿದ್ನಿ. ಮುಂಚೆ ಶ್ರೀ ಹುಟ್ಟಿದಾಗ ಒಬ್ಬ ಇದ್ದಾಗ ಆ ಅಂದ್ರ ಒಂದ್ ಶುಕ್ರವಾರ ಮಾಡಿದ್ರ ಮತ್ತ್ ಇನ್ನೊಂದ್ ಶುಕ್ರವಾರ ಮಾಡ್ತಿದ್ನಿ. ಸೋಮವಾರ ಏನೂ ಮಾಡಕ್ ನೋಡ್ತಿದ್ದಿಲ್ಲ. ಇಲ್ಲ ಸೋಮವಾರ ಮಾಡಿದ್ರ ಶುಕ್ರವಾರ ಮಾಡ್ತಿದ್ದಿಲ್ಲ. ಆ ಈಗ ಹೆಂಗಾಗೈತಪ್ಪ ಅಂತಂದ್ರ ಆ ಒಂದ್ ಎರಡ್ ಮೂರ್ ವಾರನೇ ಗ್ಯಾಪ್ ಆಕ್ಕವು. ಎಷ್ಟೋ ದಿನ ಆಗೈತ್ರಿ ನಾ ತಿಕ್ಕ ಇದ್ದೇ ಇಲ್ಲ. ನಾನು ಕಪ್ಪಾಗಂಗಿಲ್ಲ, ಆದ್ರೂ ತಿಕ್ಲಿಕ್ಕ ಸಮಾಧಾನ ಆಗಂಗಿಲ್ಲ ವಾರದ ದಿನ. ಹಂಗ್ರಿ ಚಂದ ತಿಕ್ಕಿ ನೋಡ್ರಿ. ಬರ್ರಿ ನಾ ಈಗ ಊಟ ಮಾಡ್ತೀನಂತ, ನಾ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಂತ ಹೆಂಗಾಗ್ಯದಂತ. ಬರ್ರಿ ಈಗ ನಾ ಊಟ ಮಾಡತ್ತೀನಿ. ನಾ ನಿಜವಾಗ್ಲೂ ಪ್ರಮಾಣ ಸಿರಿ ಮಾಡಿ ಹೇಳ್ತೀನಿ ರೀ, ಸಿರಿ ಮಾಡಿ ಹೇಳ್ತೀನಿ ರೀ. ಸಾರ್ ಮಾತ್ರ ನಾ ಇದಕ್ಕ ಗರಂ ಮಸಾಲ ಹಾಕಿನಿ, ಮತ್ತೆ ಚಿಕನ್ ಮಸಾಲ ಹಾಕಿನಿ. ಚಿಕನ್ ಮಸಾಲ ಇವೆಲ್ಲ ತಗೊಂಬಂದ್ ಇಟ್ಟಿರ್ತೀನಿ ನಾನು, ಯಾಕಂತಂದ್ರ ಪಲಾವ್ಗ ಇಂಥವೆಲ್ಲ ಮಸಾಲ ರೈಸ್ ಮಾಡಾಕ್ನು ಯೂಸ್ ಮಾಡ್ತೀನಿ ರೀ ನಾನು. ಅದೇ ಚಿಕನ್ ಮಸಾಲ ಅಂದ್ರೆ ಅದ್ರೊಳಗೆ ಏನು ಚಿಕನ್ ಇರಲ್ಲ, ಅದಕ್ಕಷ್ಟೇ ಯೂಸ್ ಮಾಡ್ಬೇಕು. ಉಳ್ಳಾಗಡ್ಡಿ ರೀ, ಟಮಾಟಿ ಇದೆಲ್ಲ ಹಾಕಿ ಏಕ್ ನಂಬರ್ ಸಾರು ಮಾಡಿದ್ವಿ. ವಾಸನೆ ನೋಡಿದ್ರೆ ಎಷ್ಟು ಸಖತ್ ಬರತೈತಿ. ಅವರಿಗೆ ವಿಡಿಯೋ ಇವತ್ತು ಮಾಡೋ ನಶೀಬಿಲ್ಲ, ಹೇಳು ನಶೀಬಿಲ್ರಿ ಅವರಿಗೆ. ಭಾಳ ಚಂದಾಗೈತ್ರಿ ಜಗ. ಈಗ ನನ್ನ ಊಟಕ್ಕೆ ಸಂಬಂಧಾಗ ನಾ ರೀಸನ್ ಅದೇ ಕೊಟ್ಟಿದ್ದೆ. ಎಷ್ಟೋ ದಿನದ ಮ್ಯಾಗ ಹುಡುಗರನ್ನ ತಗೊಂಡು ನಾನೇ ಕಾಯಿ ಸುರ್ಕೊಂಡ್ ಕೇಸಿ ಅದನ್ನ ಮಿಕ್ಸಿ ಮಾಡಿ ಅಷ್ಟೆಲ್ಲ ಎಷ್ಟೊತ್ತಿನ ತನಕ ನಿಂತ್ಕೊಂಡು ಹಾಲು ಸೋಸಿ ಅವ್ರ ಹುಡುಗರನ್ನ ಕರ್ಕೊಂಡು ಸಾರು ಮಾಡೀನಿ. ಚಂದ ಖುಷಿಲಿಂತ ಉಣ್ತೀವಿ ಅಂತೇಳಿ ಅನ್ಕೊಂಡ್ರ ಇವತ್ತು ಹಿಂಗಾಗತ್ತೆ ಅಂತೇಳಿ ಅನ್ಕೊಂಡೇ ಇದ್ದಿಲ್ಲ. ಎಲ್ಲ ಮೂಡ್ ಆಫ್ ಮಾಡಿ ಹೋಗಿನಂತೇಳಿ ನಾ ಕುಂತಿದ್ದೆ. ಮತ್ತಿದು ಹಾಕಿ ಕೊಟ್ಟಾರ. ಮತ್ತು ಹೊಟ್ಟೆಗೆ ಮೋಸ ಮಾಡಬಾರ್ದ್ರಿ. ನಂಗೆ ಹಸುವಿಲ್ಲ ಅಂತೇಳಿ ಬಾಯಲ್ಲಿ ಹೇಳಿದ್ನಿ, ಹೊಟ್ಟೆ ಗರ ಗರ ಅಂತ ತಿರ್ಗಾಕತ್ತಿತ್ತು. ಇವು ಎರಡು ಹುಡುಗರನ್ನ ಕರ್ಕೊಂಡ್ ಕೇಸಿ ಅಲ್ಲಿ ಹೋಗಿರ್ತೀನಿ. ಹಿಂದೆ ಎಷ್ಟು ಓಡಾಡ್ಬೇಕಾಗತ್ತ, ಎಷ್ಟು ಇದು ಮಾಡ್ಬೇಕಂತ ನನಗೆ ಗೊತ್ತೈತಿ. ಕಂಪ್ನಿಲಿಂದ ಬಂದು ಏಳು ಗಂಟೆ ಮ್ಯಾಗ ಏಳು ಹದಿನೈದು ನಿಮಿಷ ಹಿಡೀರಿ, ಇಪ್ಪತ್ತು ನಿಮಿಷ ಹಿಡೀರಿ, ಬಂದು ಬರೀ ಒಂದು ತಾಸು ಹಿಡಿಯಕ್ಕೆ ಅಷ್ಟು ಕಷ್ಟ ಪಡ್ತಾರ ಅವ್ರು. ನಾ ರೊಟ್ಟಿ ಮಾಡೋತನ ಅಷ್ಟೇ, ನಾ ರೊಟ್ಟಿ ಮಾಡ್ಕೋತೇನೆ, ನೆನೆ ಇಟ್ಟಿರ್ತೀನಿ ರೊಟ್ಟಿನ ಅವ್ರಿಗೆ. ಮತ್ತೆ ನಾವು ಇಂದಲ್ಲೇ ನೆಕ್ಸ್ಟ್ ಉಣ್ಸಕ್ ಚಾಲು ಮಾಡ್ತೀನಿ. ಓಂಕಾರ ಮುಕ್ಕೊಂಡ್ಬಿಡ್ತಾನ ಒಂಬತ್ತನದ್ರಾಗ ಎದ್ದಿರಂಗಿಲ್ಲ, ಒಮ್ಮೆ ಮುಕ್ಕೊಂಡ್ಬಿಡ್ತಾನ.
ಶ್ರೀ
ಆ ರೊಟ್ಟಿ ನೆನೆ ಇಟ್ಟಿರ್ತೀನಿ ರೀ. ರೊಟ್ಟಿ ಮಾಡಿ ಬಂದ ತಕ್ಷಣ ಓಂಕಾರ ಊಟ ಮಾಡಿಸ್ತೀನಿ, ಯಾಕಂದ್ರೆ ಮಲ್ಕೊಂಡಿಂದ ಉಣ್ಣಕ್ ನೋಡಲ್ಲ ಅಂತೇಳಿ. ಅವ್ ಊಟ ಮಾಡ್ಸಿಂದ ಶ್ರೀ ಊಟ ಮಾಡಿಸ್ತೀನಿ. ಶ್ರೀ ಊಟ ಮಾಡ್ಸಿಂದ ಅವ್ ಫ್ರೀ ರೀ. ಅವ್ ಎಷ್ಟು ಕಿದ್ಮಿ ಮಾಡ್ತಾನ, ಕಿಡಿಗಿಡಿ ಮಾಡ್ತಾನಂದ್ರು ನಾನೇ ಜಬಸ್ಕೊತ ಇರ್ತೀನಿ. ಓಂಕಾರ ಅಂತೂ ಮಕ್ಕೊಂಡ್ಬಿಡ್ತಾನ,
ಇದು ಹಾಕಿ, ಇದು ಹಾಕಿದ್ರೆ ಇದು ಹಾಕಿ, ಇದು ಹಾಕಿ, ಒಳಗೆ ಹಾಕು.
ಅವ ಅಂತೂ ಮಕ್ಕೊಂಡ್ಬಿಡ್ತಾನ. ಅವಾಗ ನಾ ಹೇಳ್ತೀನಿ, ಬರ್ರಿ ಅದು ಒಂದ್ ತಾಸು ಹಿಡಿಯಕ ಇಷ್ಟು ತಲೆ ತಿರ್ಗದಂಗ ಆಗತ್ತೆ ನಿಮಗ, ಚಂತನ ಹಿಡ್ಕೊಂಡಿರ್ತೀನಿ ನಾನು. ಇವತ್ತು ಇಷ್ಟು ಕಷ್ಟ, ಇಷ್ಟು ಪ್ರೀತಿಲಿಂದ ಇವತ್ತು ಸಾರ್ ಮಾಡಿದ್ದೆ, ಇವತ್ತು ಹಿಂಗ್ ಮಾಡ್ತೀರ ಅಂತ ಅನ್ಕೊಂಡಿದ್ದಿಲ್ಲ ಅಂತ ಖರೇನ ಭಾಳ ಅಂದ್ರ ಭಾಳ ಬೇಜಾರಾಗೈತ್ರಿ. ಈಗ ಬಿಡೋರ್ ಮಾಡಾಕತ್ತಾರ ಅಂದ್ರೂ ಕೂಡ ಮನ್ಸು ಒಂಥರ ಮುರ್ದಂಗ ಆಗೈತ್ರಿ. ನಾನು ಅವ್ರು ಊಟ ಮಾಡಂದ್ರ ನಾ ಮನ್ ಮನ್ಸಲ್ಲೇ ಹೇಳಿನಿ, ನಾವು ನಂಗೆ ಹೊಟ್ಟೆ ಹಸು ಹೋಗಿಲ್ಲ, ನಾನು ಸಾರು ಲೇಟಾಗಿ ಮಾಡೀನಿ. ಏಸ್ರಿ
ಇಲ್ಲ ಇಲ್ಲ.
ನಾನು ಸಾರು ಲೇಟಾಗಿ ಮಾಡೀನಿ, ನಾನು ಅವಾಗ ಅನ್ನ ಸಾರು ಉಂಡಿನಿ, ನಂಗೆ ಹೊಟ್ಟೆ ಹಸು ಹೋಗಿಲ್ಲ, ನಾನು ನಾಳೆ ಉಣ್ತೀನಿ ನಾಳೆ ಅಂತೇಳಿ ವಿಡಿಯೋ ಬಂದ್ ಮಾಡೋದಿಟ್ಟು.
ಬಡಿದ ನೀನು.
ಇದು ಒಂದ್ ಐತಲ್ರಿ ನಮ್ಗೆ, ಇದು ದೊಡ್ಡದು ಕೆಟ್ಟ ಇದಿದ್ದಂಗ ಐತ್ರಿ ಇದು. ಯಾವಾಗ ಒಂದ್ ಮಾತಾಡ ಮುಂದಾಗ ಏರ್ ನಡಿರ್ಲಕ್ಕ ಕರೆನ ಇವತ್ ನಿಮ್ ಎಲ್ಲರ ಮ್ಯಾಗ ಸಿಟ್ಟು ಬಂದೈತ್ ನೋಡ್ರಿ ನಿಮ್ಮನ್ನ.
ಎಲ್ಲದಕ್ಕೂ ಆತ ಊಟ ಮಾಡಬೇಕ್ರಿ. ನಾನು ಊಟ ಮಾಡ್ಲಿಕ್ಕ ನಂಗೆ ನಾಳೆಗ್ ಮತ್ತೆ ಇವ್ರದ್ದೆಲ್ಲ ಮಾಡಾಕ್ ನನಗ ಸ್ವಲ್ಪ ಶಕ್ತಿ ಬೇಕಲ್ರಿ. ಮನಸ್ನಾಗ ಎಷ್ಟು ಹಶುವಾಗಿತ್ತು ಅನ್ನೋದ್ ನನಗೆ ಗೊತ್ತೈತಿ. ಬಾಯಿಲೆ ಹೇಳಿದ್ನಿ ಇಲ್ಲ ಅಂತ ಹೇಳ್ಕೇಸಿ, ಆದ್ರ ಅದು ನಂಗೆ ಹೊಟ್ಟೆ ಹಸಿದ್ದು ನನಗೆ ಗೊತ್ತಿತ್ತು. ಆದ್ರೂ ಮತ್ತೆ ಇವ್ರು ಹಾಕೊಟ್ರಂತ ಕೇಸಿ ಅದೊಂದ್ ನೆಪದಾಗಾರ ತಿನ್ನಿ ಬಗ ನಾವು ಉಣ್ಣಂತ ನನಗ ಇದೆಲ್ಲ ಹಾಕೊಳಿಕಂದ್ರ ನಾನು ಹೊಟ್ಟೆ ಹಸ್ಕೊಂಡ್ ಖರೇನ ಬಾಳ ಒಂಥರ ಮರಗ್ತಾರ ಅಂತಾರಲ್ರಿ, ಎಲ್ಲಾ ಮಾಡಿನು ಎಲ್ಲಾ ಮನ್ಯಾಗ ಇದ್ರುನು
ಸುಮ್ ಕುಂದ್ರ ಅಂದ್ರ ಅಲ್ಲ.
ಹಂಗಾಕಿತ್ ನೋಡ ಆಸ್ರಿ ಖರೆ ನಿನಗ್ ಪಡ್ಡ ಪಡ್ಡ ಹೊಡೆದ್ಬಿಡ್ತೀನಿ ನೋಡ ಎದ್ದು. ಹೊಡಿಲಿ ಹೊಡಿಲಿ,
ಸುಮ್ ಸುಮ್.
ಅರ್ಥ ಆಗತ್ತಿಲ್ಲ ಹೇಳೋದು. ಇವ್ರ ಮೂರು ಮಂದಿ ಸಮಾನ ಮಾತ್ರ ನಂಗೆ ಸಾಕಾಗೈತ್ರಿ ಖರೇನ. ಅದೇನಂತಾರಲ್ಲ, ಇವ್ ಮೂರು ಮಂದಿ ನಡ್ಬಾರ್ಕ ಒಬ್ಬಾಕಿ ಹೆಣ್ಣ ಅಂತಾರಲ್ಲ, ಹಂಗತೆ ನಡ್ಬಾರ್ಕ ಸಿಕ್ಕಾಕೊಂಡ್ಬಿಟ್ಟಿನ್ರಿ. ಇವ್ ಸಣ್ಣ ಹೋದವ್ರಿ ಯಾರ ನೀ ಗಂಡ ಕಟ್ಟು ಉಡಾಳ್ರಿ ಇವ್ರ ಹೊಸರು.
ಏಯ್,
ತಗೋ ತಗೋ,
ಇಲ್ಲಿ ಐತಿ ನೀನು ತಗೋ ಇದನ್ನ.
ಸಣ್ಣ ಪುಟ್ಟ ಅದಾವಂದ್ರಿ ಇವ್ರ ಹೆಂಗ ಅದಾರ್ರಿ?
ಇದೆ.
ಅಬ್ಬಾ ಇವ್ರದ್ದು ಸಣ್ಣದಲ್ಲ ಕತಿ. ಈಗ ಇರ್ಲಿ ಫ್ರೆಂಡ್ಸ, ಈಗ ಊಟ ಮಾಡಿ ಒಂದ್ ಸ್ವಲ್ಪ ಮೂಡ್ ಫ್ರೆಶ್ ಆಗಿ ಕುಂದಿರ್ತೀನಿ. ಈ ಸದ್ದವ್ರು ನನ್ಗೆ ಅವ್ರು ಎಷ್ಟೇ ಜೀವ್ ಮಾಡ್ತಾರೆ, ಎಷ್ಟೇ ಸಪೋರ್ಟ್ ಮಾಡಿ ಏನ್ ಹಾಕಿ ಕೊಡ್ತಾರೆ, ಎಲ್ಲ ಮಾಡ್ತಾರ ಅಂದ್ರೆ ಊಟ ಉಣ್ಬೇಕಂತೇಳಿ ಉಣ್ಣತ್ತೀನಿ ನಾ, ಹೊಟ್ಟೆ ಮೋಸ ಮಾಡ್ಬಾರ್ದು ಅಂತೇಳಿ. ಆದ್ರ ಇವತ್ತಿನ ದಿನ ಮಾತ್ರ ಅವ್ರಿಗೆ ಎಂದು ನಾನು ಮರಿಲಾರ್ದಂಗ ಅದ್ ಎಷ್ಟ್ ತಿಂತನ ಮರ್ಯಾದಾಗುತ್ತೋ ಗೊತ್ತಿಲ್ಲ. ಊಟ ಮಾಡ್ತೀನಿ, ಊಟ ಮಾಡಿ ಸಿಗ್ತೀನಿ ಅಂತ. ಯಾಕೋ ನಾನು ಸಿಟ್ಟು ಎಷ್ಟ್ ಯಾವ ವಿಡಿಯೋದಾಗೂ ನಾನು ಹೊರಗೆ ಹಾಕಿಲ್ಲ. ನಮ್ಮ ಸ್ವತಃ ನಮ್ಮ ಫ್ಯಾಮಿಲಿ, ನಮ್ಮ ನನ್ನ ಪರ್ಸನಲ್ ವಿಷಯದೊಳಗೆ ಇವತ್ತು ನಾನು ನಿಮ್ ಜೊತೆಗೆ ಶೇರ್ ಮಾಡೀನಿ. ನಮ್ಮ ಮನೆಯವ್ರ ಮ್ಯಾಗ ಭಾಳ ಅಂದ್ರೆ ಭಾಳ ಸಿಟ್ಟು ಬಂದೈತಿ. ಓಕೆ ರೀ, ಊಟ ಮಾಡಿ ಸಿಗ್ತೀನಿ ಅಂತ, ಬಾಯ್. ನೋಡ್ರಿ, ಮತ್ತೆ ನಾನೀಗ ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ನಂದು ಊಟ ಮಾಡಿದ್ದೆ ರೀ. ಊಟ ಮಾಡಿ ಮತ್ತೊಂದು ಸ್ವಲ್ಪ ಲಾಗ್ ಎಂಡ್ ಮಾಡಿದ್ರೆ ಅಂತ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಇವತ್ತಿನ ವಿಡಿಯೋ ಖರೇನ ಎಷ್ಟು ಖರಾಬ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದಿಲ್ಲ. ಸ್ಟಾರ್ಟಿಂಗ್ ನೋಡಿದ್ರೆ ಎಷ್ಟು ಖುಷಿಲಿಂತ ನಾನು ವಿಡಿಯೋ ಮಾಡೀನಿ. ಭಾಳ ದಿನದ ಮೇಲಿಂತ ಮಾಡಾಕತ್ತೀನಿ ರೀ. ಹಂಗ ಹಿಂಗ ಇವು ಅವರೇ ಮಾಡಂದಿದ್ರು ಹಂಗ ಹಿಂಗ ಅಂತ ಖುಷಿ ಸಿಕ್ಕಾಪಟ್ಟೆ ಒಂಥರ ಬೇಜಾರು ಅನ್ಸಾಕತ್ತೈತಿ. ಈಗ ಅವ್ರು ಎಷ್ಟು ಇದನ್ನ ಮಾಡ್ತಾರಂದ್ರು ಅದು ಸಿಟ್ಟಿನೊಳಗ ಕಾಲನೊಂದು ಬ್ಯಾನ್ ಆಗೈತ್ರಿ ಸದ್ ನಂದು. ನಮ್ಮ ಶ್ರೀ ಈಚೆ ಕಡೆ ಮುಕ್ಕೊಂದಾನ ಈಗ. ಓಂಕಾರ ಒಬ್ಬ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ ಎದ್ದೇಳಕತ್ತಾನ. ಹಂಗಾಗಿ ಬೇಸರದಂಗ ಆಗೈತ್ರಿ. ವಿಡಿಯೋನ ದಯವಿಟ್ಟು ಸಪೋರ್ಟ್ ಮಾಡ್ರಿ. ರಚಿತಾ ದೋಸೆದ ಹಿಟ್ಟು ಕೊಟ್ಟಾಳ್ರಿ, ಅದನ್ನು ಕೂಡ ನಾನು ಏನೂ ವಿಡಿಯೋ ಮಾಡಲಿಲ್ಲ. ಹಿಟ್ಟು ಹಾಕಿದ್ಲಕ್ಕಿ ಮತ್ತು ನಿನ್ನೆ ಹಾಕು ಅಂತ ಹೇಳ್ಕಸಿ ಹಿಟ್ಟನ್ನೇ ಕೊಟ್ಟಾಳ ನನಗೆ. ಮತ್ತು ನಾಳೆ ವಿಡಿಯೋ ಚಂದಾಗ ಸ್ಟಾರ್ಟ್ ಆಗಲಿ ಅಂತೇಳಿ ಅನ್ಕೋತೀನಂತ. ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಇಷ್ಟು ದೀಡ್ ವರ್ಷದೊಳಗೆ ನಂದು ಅಂದ್ರೆ ಗಂಡ ಹೆಂಡತಿ ವಿಷಯದೊಳಗೆ ಜಗಳನ ಅತಿ ನಿಮ್ಮ ಇದ್ರಿಗೆ ಹೇಳ್ಕೊಂಡಿದ್ದು ಬಹುಶಃ ಇದೇ ಫಸ್ಟ್ ವಿಡಿಯೋದಾಗ ಅಂತೇಳಿ ಅನ್ಕೋತೀನಿ ನಾನು. ಸಣ್ಣ ಪುಟ್ಟ ಆಗ್ತಾವು, ಆಗಲ್ಲ ಅಂತಲ್ಲ. ಮುಂಚೆ ಈ ಥರ ಏನಾರ ಸ್ವಲ್ಪ ಸಿಟ್ಟು ಮಾಡೋದು ಹಿಂಗೆ ಹಿಂಗೆ ಇರ್ತಿತ್ರಿ. ಆದ್ರೆ ಇವು ಹುಡುಗರು ಆಗಿಂದ ಇಲ್ಲಮ್ಮ ಇಲ್ಲಮ್ಮ ಓಲುವ ಬಂಗಾರ. ಚು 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 ಚು. ಹುಡುಗರ ಆಗಿಂದ ಜಾಸ್ತಿ ಅಂದ್ರೆ ಜಾಸ್ತಿ ರೀ. ಸಣ್ಣ ಪುಟ್ಟಕ್ಕೆ ಅವ್ರು ಮಾಡ್ಕೊಳ್ಳೋದು, ನಾನು ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ರೀ. ಏನೋ ಇವು ಹುಡುಗರದ್ದು ಇದಾಗುತ್ತೋ ನನಗನ್ಸುತ್ತೆ. ಅವ್ರಂತಾರ ನಾ ಚಂತನ ದಗ್ದ ಮಾಡಿ ಬಂದಿರ್ತೀನಿ ಅಂತೇಳಿ, ನಾನು ಅಂತೀನಿ ನಾ ಚಂತನ ಹುಡುಗರು ನಡ್ಕೋತೀನಿ ಅಂತೇಳಿ. ಇಲ್ಲ ಬಂಗಾರ ಹಿಂಗೆ ಮಾಡತ್ತನ್ರಿ ನಮ್ಮ ಓಂಕಾರ, ಮಕ್ಕೊಳಕತ್ತ ಇಲ್ಲ. ಇಲ್ಲಮ್ಮ ಇಲ್ಲಮ್ಮ.